ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಪಟ್ಟಣದಲ್ಲಿ ಸಂವಿಧಾನದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಭಾಗವಹಿಸಿ ದುರುದ್ದೇಶದಿಂದ ಮಹಾನ ಮಾನವತಾವಾದಿ ಭಾರತ ರತ್ನ ಡಾ ಬಿ ಆರ್ ಅಂಬೇಡ್ಕರ ಅವರ ಬಗ್ಗೆ ಅವಮಾನಿತ ಹೇಳಿಕೆ ನೀಡಿದ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಇದೇ ಶುಕ್ರವಾರ ದಿನಾಂಕ ಮೂವತ್ತೊಂದು ರಂದು ನವಲಗುಂದ ಪಟ್ಟಣ ಬಂದ್ ಕರೆಯಲಾಗಿದೆ ಎಂದು ಡಿಎಸ್ಎಸ್ ಜಿಲ್ಲಾ ಅಧ್ಯಕ್ಷ ಪುಂಡಲೀಕ ಚಲವಾದಿ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ವಿವಿಧ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಆಟೋ ಚಾಲಕರ ಮಾಲಕರ ಸಂಘ ಮತ್ತು ಅಂಜುಮನೆ ಇಸ್ಲಾಂ ಇವರ ಬೆಂಬಲದೊಂದಿಗೆ ಮುಂ ಆರರಿಂದ ಸಂಜೆ ಐದು ಗಂಟೆವರೆಗೆ ಬಂದ್ ಕರೆಯಲಾಗಿದೆ ಎಂದರು. ಈ ವೇಳೆ ಮಾಲತೇಶ ಚಲವಾದಿ, ನಾಗರಾಜ ಕಾಳೆ, ಈರಣ್ಣ ಶಿಡಗಂಟಿ, ಬಸವರಾಜ ಮುಧೋಳ, ರಾಜು ನಡುವಿನಮನಿ, ಮಹಾಂತೇಶ ಚಲವಾದಿ, ರವಿ ಬೆಂಡಿಗೇರಿ, ನಂದಿನಿ ಹಾದಿಮನಿ ಸೇರಿದಂತೆ ಡಿಎಸ್ಎಸ್ ಪದಾಧಿಕಾರಿಗಳು ಇದ್ದರು.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ದಲಿತ ವಿವಿಧ ಸಂಘಟನೆಗಳ ವತಿಯಿಂದ, ಕನ್ನಡ ಪರ ಸಂಘಟನೆಗಳ ವತಿಯಿಂದ, ರೈತ ಸಂಘಟನೆಗಳ ಪರ ವತಿಯಿಂದ, ಆಟೋ ಚಾಲಕ ಮಾಲಕ ಸಂಘ ಮತ್ತು ಅಂಜುಮನ್ ಎ ಇಸ್ಲಾಂ ಸಂಘಟನೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ ಶತಶತಮಾನಗಳಿಂದ ದಲಿತ ಸಮುದಾಯಕ್ಕೆ ನರಕದಿಂದ ಸ್ವರ್ಗಕ್ಕೆ ತಂದಂಥ ಭಾರತದ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದಂಥ ಕೇಂದ್ರ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಇದೇ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ದಿವಸ ನಾವು ಎಲ್ಲ ಸಂಘಟನೆಗಳು ಸೇರಿ ನವಲಗುಂದ ಪಟ್ಟಣವನ್ನು ಸಂಪೂರ್ಣ ಬಂದ್ ವ್ಯವಸ್ಥೆಯನ್ನು ಮಾಡ ಕರೆಯನ್ನು ನೀಡಿರುತ್ತೇವೆ. ಆದ ಕಾರಣ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜಿನ ಶಿಕ್ಷಕರು, ಶಿಕ್ಷಕಿಯರು, ಮುದ್ದು ಮಕ್ಕಳು ಯಾರಿಗೆ ಸಾರ್ವಜನಿಕ ತೊಂದರೆ ಆಗದಂತೆ ಎಲ್ಲ ಬಂದ್ಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತಂದ ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲ ನಾಯಕರುಗಳ ಮೂಲಕ ಸಂಘಟನೆಗಳ ಮೂಲಕ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
Sir Pundalik Chalavadi sir, D S S ಜಿಲ್ಲಾಧ್ಯಕ್ಷರು, ಧಾರವಾಡ.